ಮನುಷ್ಯರಿಗೆ ಹಲವು ಸ್ವಭಾವಗಳು ಸ್ವಾಭಾವಿಕವಾಗಿರುತ್ತದೆ. ಅಭ್ಯಾಸ ಬಲದಿಂದ ಅವುಗಳನ್ನು ಕಲಿಯಲಾಗದು. ದಾನ ಮಾಡುವುದರಲ್ಲಿ, ಮಧುರ ಭಾಷಿಸುವುದರಲ್ಲಿ, ನಯ ನಾಜೂಕಿನಿಂದ ಇರುವಿಕೆ, ಸಾಹಸ ಸ್ವಭಾವಗಳು ಮನುಷ್ಯರಿಗೆ ಸ್ವಾಭಾವಿಕ. ಅಭ್ಯಾಸ ಬಲದಿಂದ ಕೆಲವು ಸ್ವಭಾವಗಳನ್ನು ರೂಢಿಸಬಹುದಾಗಿದೆ, ಎಂದರೆ ಪಡೆಯಬಹುದಾಗಿದೆ. ಮನುಷ್ಯರು ತಮ್ಮ ಸ್ವಭಾವವನ್ನು ಹಾಗೂ ಕರ್ಮವನ್ನು ತ್ಯಜಿಸಿ ಪರಧರ್ಮ ಹಾಗೂ ಸೇವೆ ಅನುಸರಿಸಿದಲ್ಲಿ ಅದು ಅವನತಿಗೆ ಎಡೆ ಮಾಡಿಕೊಡುವುದು. ಬೃಹತ್ ಆಕಾರದ ಶರೀರ ಪಡೆದ ವ್ಯಕ್ತಿಗಳು ಭೀಮಕಾಯ ಶಕ್ತಿ ಪಡೆದಿರಲಾರರು. ಅಂತವರನ್ನು ಒಂದು ಚಾವಟಿಯಿಂದ ಹತೋಟಿಗೆ ತರಬಹುದಾಗಿದೆ. ಅಣತಿಯ ಅಲ್ಪ ಪ್ರಕಾಶ ಅಂಧಕಾರವನ್ನು ಬೇರ್ಪಡಿಸುವುದು. ಪರ್ವತ ಸ್ತೋಮ ಶಿಲೆಗಳನ್ನು ಸುತ್ತಿಗೆಯಿಂದ ಬಡಿಯುವುದರಿಂದ ಚೂರು ಮಾಡಬಹುದಾಗಿದೆ. ದೀರ್ಘ ಕಾಯ ನೋಡಿ ಅತಿ ಬಲವಂತನೆಂಬ ಬಿರುದು ನೀಡದಿರಿ ಎಂದು ಆಚಾರ್ಯರು ತಿಳಿಸಿರುವರು. ವಿದ್ಯಾರ್ಥಿಯು ವಿದ್ಯಾರ್ಜನೆ ಸಮಯದಲ್ಲಿ ತಮ್ಮ ಪರಿವಾರದ ಮೇಲೆ ವ್ಯಾಮೋಹ ಪಡಬಾರದು. ಪರಿವಾರದ ಮೇಲಿಟ್ಟ ವ್ಯಾಮೋಹದಿಂದ ಆತ ವಿದ್ಯಾರ್ಜನೆ ಮಾಡಲಾರನು. ದುಷ್ಟರಿಗೆ ಹೇಗೆ ಬುದ್ಧಿ ಹೇಳಿದರೂ ಅವರು ದುಷ್ಟರಾಗಿ ಉಳಿಯುವರೇ ವಿನಃ ಸಜ್ಜನರಾಗುವುದು ಅಸಂಭವ. ಬೇವಿನ ಮರದ ಕಹಿ ಪ್ರಭಾವ ದೂರ ಮಾಡಲು ಬೆಣ್ಣೆ ಕಾಯಿಸಿದ ತುಪ್ಪ ಮಿಶ್ರಿತ ಕ್ಷೀರ ಸ್ನಾನ ಮಾಡಿಸಿದಂತಾಗುವುದು. ತ್ರಿಕರಣ ಶುದ್ಧಿ ಇಲ್ಲದ ವ್ಯಕ್ತಿ ನೂರಾರು ತೀರ್ಥಕ್ಷೇತ್ರ ಸನ್ನಿಧಿಗಳ ದರ್ಶನ ಸ್ನಾನ ನಡೆಸಿದರು ಮಾಡಿದ ಕರ್ಮ ಹಾಗೂ ಸ್ವಭಾವಗಳಿಂದ ಮೂಲ ಪ್ರಕೃತಿಯಲ್ಲಿ ಉಳಿಯುವರು. ಪ್ರತಿ ವ್ಯಕ್ತಿ ನಡತೆಯ ಸೂಕ್ಷ್ಮತೆ ಬಗ್ಗೆ ಅರಿಯುವುದು ಕಷ್ಟ. ಕೆಲವರು ವ್ಯಕ್ತಿಗಳ ನಡತೆ ಸ್ವಭಾವವನ್ನರಿಯದೆ ನಿಂದಿಸುವರು. ವಿದ್ಯಾರ್ಥಿಗಳನ್ನು ಎಚ್ಚರಿಸುತ್ತಾ ಆಚಾರ್ಯರು ವಿದ್ಯಾರ್ಜನೆಗೆ ಕಾಮ, ಕ್ರೋಧ, ಲೋಭ, ಮೋಹ, ಆಟ, ನೋಟ, ತಮಾಷೆ ಮತ್ತು ಶೃಂಗಾರ ಸೇರಿದಂತೆ ಅಲಸ್ಯ ಹೆಚ್ಚು ನಿದ್ರಿಸಬಾರದೆನ್ನುವರು. ಚಾತುರ್ವರ್ಣಗಳ ಭೇದಗಳ ಬಗ್ಗೆ ವಿವರಿಸುತ್ತಾ ಹಣ್ಣು ಹಂಪಲು, ಗೆಡ್ಡೆ ಗೆಣಸು ತಿನ್ನುತ್ತಾ ಜಗತ್ತಿನಿಂದ ವಿರಕ್ತನಾಗಿದ್ದು ಪಿತೃಗಳಿಗೆ ನಿತ್ಯ ಶ್ರಾದ್ದ ನಡೆಸುವ ಬ್ರಾಹ್ಮಣರು ಋಷಿಗಳಾಗಿ ಬದುಕುವರು ಎನ್ನುತ್ತಾರೆ. ಒಪ್ಪತ್ತು ಊಟ ಮಾಡಿ ಶಾಸ್ತ್ರಾಧ್ಯಯನದಲ್ಲಿರುವ ವ್ಯಕ್ತಿ ದ್ವಿಜ ಎನಿಸಲ್ಪಡುವನು. ಬದುಕಿಗಾಗಿ ಲೌಕಿಕ ವ್ಯವಹರಿಸುವಲ್ಲಿ ಅಂದರೆ ಪಶು ಸಂರಕ್ಷಣೆ, ಕೃಷಿ ಬೇಸಾಯದಲ್ಲಿ ನಿರತರಾದ ಬ್ರಾಹ್ಮಣರು ವೈಶ್ಯವೆನಿಸಲ್ಪಡುವರು. ಬ್ರಾಹ್ಮಣರ ಸೇವೆ ನಡೆಸುತ್ತಾ ಮದಿರೆ, ಮಾಂಸ ಇತ್ಯಾದಿ ಮಾರಿ ಬದುಕುವ ವ್ಯಕ್ತಿ ಶೂದ್ರ ಎನಿಸಲ್ಪಡುವರು. ಪರರ ಕಾರ್ಯಗಳು ಸಿದ್ಧಿಸಲು ಹಾಗೂ ಮೋಸ ವಂಚನೆ ರಹಿತ ಸೇವೆ ಬ್ರಾಹ್ಮಣ ಧರ್ಮ ಎನ್ನಲಾಗುವುದು. ಸಾರ್ವಜನಿಕ ಸ್ಥಾನಗಳಾದ ಬಾವಿ, ನೆಲಬಾವಿ, ಕಂದಕ, ದೇವಸ್ಥಾನ ಹಾಗೂ ಉದ್ಯಾನವನ್ನು ಕೆಡಿಸುವ ವ್ಯಕ್ತಿ ಮ್ಲೇಚ್ಛ ಎನಿಸಲ್ಪಡುವನು. ಬ್ರಾಹ್ಮಣ ವಿದ್ವಾಂಸರ ಹಣವನ್ನು ದೋಚುವ, ಅನ್ಯರ ಕುಟುಂಬದ ಸ್ತ್ರೀಯರನ್ನು ಗೌರವದಿಂದ ಕಾಣದ ಮನುಷ್ಯರು ದುಷ್ಟರು. ಸಜ್ಜನರು ಎಂದಿಗೂ ಹಣ ಸಂಗ್ರಹಿಸುವುದಿಲ್ಲ. ಹಣವನ್ನು ದಾನಕ್ಕೆ ಮೀಸಲಾದ ವಸ್ತು ಎಂದು ಭಾವಿಸುವರು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.